ಡ್ರಗ್ಸ್. ಸಾಕಷ್ಟು ಯುವಜನರು ಈ ಡ್ರಗ್ಸ್ ವ್ಯಸನಕ್ಕೆ ದಾಸರಾಗುತ್ತಿದ್ದಾರೆ. ಇದರಿಂದ ಅವರ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡೂ ಹದಗೆಡುತ್ತಿದೆ. ಕ್ರಮೇಣ ಅವರು ಮಾನಸಿಕ ಖಿನ್ನತೆಗೂ ಒಳಗಾಗುತ್ತಿದ್ದಾರೆ. ಕೆಲವೊಮ್ಮೆ ಡ್ರಗ್ಸ್ ಸೇವನೆಯಿಂದ ಕ್ಯಾನ್ಸರ್ ಹಾಗೂ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪುತ್ತಿದ್ದಾರೆ. ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿದ್ದಾರೆ. ಪರಿಸ್ಥಿತಿ ಕೈಮೀರುವ ಮುನ್ನ ಈ ಸಮಸ್ಯೆಯಿಂದ ಹೊರಬರದಿದ್ದರೆ ಸಾವನ್ನಪ್ಪುವ ಸಾಧ್ಯತೆ ಕೂಡ ಇದೆ. ಡ್ರಗ್ಸ್ ಸೇವಿಸುವ 4 ಜನರಲ್ಲಿ ಒಬ್ಬರು ಸಾವಿಗೀಡಾಗುತ್ತಿದ್ದಾರೆ. 70% ಜನರು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಿದ್ದಾರೆ. ಡ್ರಗ್ಸ್ ದೈಹಿಕ ಆರೋಗ್ಯಕ್ಕಿಂತ ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚು ಸಮಸ್ಯೆ ಉಂಟು ಮಾಡುತ್ತದೆ. ಡ್ರಗ್ಸ್ ಸೇವನೆಯಿಂದ ಮೆದುಳಿನಲ್ಲಿ ಡೊಪಮೈನ್ ಎಂಬ ರಾಸಾಯನಿಕ ಬಿಡುಗಡೆ ಆಗುತ್ತದೆ. ಇದರಿಂದ ಮೆದುಳು ಬೇರ್ಯಾವುದೋ ಲೋಕದಲ್ಲಿ ತೇಲಿದಂತೆ ಅನುಭವ ಆಗುತ್ತದೆ. ಡೊಪಮೈನ್ ಎಂಬ ರಾಸಾಯನಿಕ ಹೆಚ್ಚು ಬಿಡುಗಡೆ ಆದಷ್ಟು ಮೆದುಳಿನ ನರಗಳು ನಿಶಕ್ತಿ ಹೊಂದುತ್ತಾ ಹೋಗುತ್ತವೆ. ಹೀಗಾಗಿ ಬಹುತೇಕರು ಡ್ರಗ್ಸ್ ಸೇವನೆಯಿಂದ ಮಂಕಾಗುತ್ತಾರೆ. ಕಾಲಕ್ರಮೇಣ ಮೆದುಳು ತನ್ನ ದೈನಂದಿನ ಚಟುವಟಿಕೆ ನಿಲ್ಲಿಸಿ ಡ್ರಗ್ಸ್ ಸೇವನೆಗೆ ಪ್ರೇರೇಪಿಸುತ್ತದೆ. ಒಮ್ಮೆ ವ್ಯಸನಿಗಳಾದರೆ ಮತ್ತದನ್ನೇ ಬಯಸುತ್ತಾರೆ, ಮತ್ತದನ್ನೇ ಪ್ರೇರೇಪಿಸುತ್ತದೆ. ಮೆದುಳಿನ ನರಗಳು ದುರ್ಬಲವಾಗಿ ಕೆಲವೊಮ್ಮೆ ಪಾರ್ಶ್ವವಾಯು ಹೊಡೆಯುವ ಸಾಧ್ಯತೆ ಇರುತ್ತದೆ ಹಾಗೂ ನೆನಪಿನ ಶಕ್ತಿ ಕಳೆದುಕೊಂಡು ಸಾಯುವ ಸಾಧ್ಯತೆ ಇರುತ್ತದೆ. ಇಂಥವರು ಯಾರೇ ಇದ್ದರು, ಯಾರು ಡ್ರಗ್ಸ್ ತಗೋಬೇಕು ಅನ್ಕೊಂಡಿದ್ರು, ಅದು ತಗೊಳ್ತಿದ್ದೀರೋ ಅಥವಾ ತಮ್ಗೆ ಅರಿವಿಲ್ಲದೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದೀರೋ, ಸೊ ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲು ವ್ಯಸನ ಮುಕ್ತ ಕೇಂದ್ರಗಳಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಿ. ಸೊ ಡ್ರಗ್ಸಿಂದ ಮುಕ್ತಿ ಹೊಂದಿ, ಜೀವನ ಚೆನ್ನಾಗಿದೆ, ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ, ಒಳ್ಳೆ ಜೀವನ ಕಟ್ಕೊಳ್ಳಿ. ಇದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ, ಯುವಕರನ್ನು ಮೊದಲು ಅದನ್ನ ಬಿಡಿಸಿ, ಅದ್ರ ಕಡೆ ಹೆಚ್ಚು ಗಮನ ಹೋಗದಂಗೆ ತಡೀರಿ. ಸೊ ಇದರಿಂದ ಎಷ್ಟೋ ಕೇಸ್ಗಳು ಡ್ರಗ್ಸ್ ಸೇವನೆ ಮಾಡಿದಾಗ ಅವ್ರಿಗೆ ಏನ್ ಮಾಡ್ತಾವೋ ಗೊತ್ತಾಗಲ್ಲ, ಅವ್ರದ್ದೇ ಆದ ಲೋಕದವ್ರು ಇರ್ತಾರೆ. ಎಷ್ಟೋ ಕ್ರೈಮ್ಗಳನ್ನ ನೀವು ಇದೊಂದನ್ನ ತಡೆಯೋದ್ರಿಂದ ತಡಿಬೋದು. ಸೊ ಹಾಗಾಗಿ ಹೆಚ್ಚು ಗಮನ ಹರಿಸಿ, ಯುವಕರಲ್ಲಿ ವಿನಂತಿ, ಡ್ರಗ್ಸ್ ಸೇವನೆ ಮಾಡಬೇಡಿ, ಆ ಮಾದಕ ವಸ್ತುವಿಂದ ಹೋಗಬೇಡಿ, ತಮ್ಮ ಜೀವನನ ಚೆನ್ನಾಗಿ ಕಟ್ಕೊಳ್ಳಿ.